ನಮಸ್ಕಾರ, ಸಹಕಾರ ಟಿವಿಗೆ ಸ್ವಾಗತ. ಮೊದಲು ಮಾನವನಾಗು. ನಾನು ಎಚ್.ಎಸ್. ಸುಧೀಂದ್ರ ಕುಮಾರ್. ಮುಖ್ಯಾಂಶಗಳು. ರಾಜಸ್ಥಾನದ ಮೊದಲ ನಫೆಡ್ ಬಜಾರ್ ಪ್ರಾರಂಭ. ರಾಜಸ್ಥಾನದ ಮೊದಲ ನಾಫೆಡ್ ಬಜಾರನ್ನು ಜೈಪುರದ ನೆಹರು ಸಹಕಾರ ಭವನದಲ್ಲಿ ಉದ್ಘಾಟಿಸಲಾಯಿತು. ಇದು ರಾಜ್ಯದಲ್ಲಿ ರೈತ ಗ್ರಾಹಕ ಸಂಪರ್ಕಗಳನ್ನು ಬಲಪಡಿಸುವತ್ತ ಮಹತ್ವದ ಹೆಜ್ಜೆಯಾಗಿದೆ. ಈ ಉಪಕ್ರಮವನ್ನು ಭಾರತದ ರಾಷ್ಟ್ರೀಯ ಕೃಷಿ ಸಹಕಾರಿ ಮಾರುಕಟ್ಟೆ ಒಕ್ಕೂಟ ನಫೆಡ್ ತನ್ನ ರೈತನಿಂದ ಅಡುಗೆ ಮನೆಗೆ ಪರಿಕಲ್ಪನೆ ಅಡಿಯಲ್ಲಿ ಸ್ಥಾಪಿಸಿದೆ. ಗ್ರಾಹಕರು ಶುದ್ಧ, ಪ್ರಾಮಾಣೀಕೃತ ಮತ್ತು ಗುಣಮಟ್ಟದ ಖಚಿತ ಉತ್ಪನ್ನಗಳನ್ನು ಸಮಂಜಸ ದರದಲ್ಲಿ ಪಡೆಯುವ ಮೂಲಕ ರೈತರು ತಮ್ಮ ಉತ್ಪನ್ನಗಳಿಗೆ ನ್ಯಾಯಯುತ ಬೆಲೆಗಳನ್ನು ಪಡೆಯುವುದನ್ನು ಖಚಿತಪಡಿಸಿಕೊಳ್ಳುವ ಗುರಿಯನ್ನು ಹೊಸ ಮಳಿಗೆ ಹೊಂದಿದೆ. ಈ ಮಾದರಿಯು ಪಾರದರ್ಶಕ ಮತ್ತು ಸುಸ್ಥಿರ ಮಾರುಕಟ್ಟೆ ಮಾರ್ಗವನ್ನು ರಚಿಸಲು, ಮಧ್ಯವರ್ತಿಗಳನ್ನು ಕಡಿಮೆ ಮಾಡಲು, ರೈತರ ಆದಾಯ ಭದ್ರತೆಯನ್ನು ಹೆಚ್ಚಿಸಲು ವಿನ್ಯಾಸಗೊಳಿಸಲಾಗಿದೆ. ಬಜಾರನ್ನು ರಾಜಸ್ಥಾನದ ರಾಜ್ಯ ಸಹಕಾರ ಸಚಿವ ಗೌತಮ್ ಡಾಕ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸಹಕಾರಿ ಸಂಘಗಳ ಪ್ರಧಾನ ಕಾರ್ಯದರ್ಶಿ ಮತ್ತು ರಿಜಿಸ್ಟ್ರಾರ್ ಆನಂದಿ ಮತ್ತು ನಫೆಡ್ ನಿರ್ದೇಶಕ ರಾಮಪ್ರಕಾಶ್ ಚೌಧರಿ, ಸಹಕಾರ ಇಲಾಖೆ ಮತ್ತು ನಫೆಡ್ನ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ಉಪಕ್ರಮವು ರಾಜಸ್ಥಾನದ ಸಹಕಾರಿ ಆಂದೋಲನಕ್ಕೆ ಒಂದು ಪ್ರಮುಖ ಉತ್ತೇಜನ ಮತ್ತು ಸಮಗ್ರ ಮತ್ತು ರೈತ ಕೇಂದ್ರಿತ ಕೃಷಿ ಮಾರುಕಟ್ಟೆ ಸುಧಾರಣೆಯತ್ತ ಒಂದು ಪ್ರಾಯೋಗಿಕ ಹೆಜ್ಜೆ ಎಂದು ಅಧಿಕಾರಿಗಳು ಬಣ್ಣಿಸಿದ್ದಾರೆ.